ಏರು ಈ ತೊಂಜಿ ಪೊರ್ಲುದ ಪೊಣ್ಣು ಕುದುರದ ಪಾದೆಡು ಕುಲ್ಲಿನ ಲೋಕ ಪುಗರ್ತೆದ ಪೊರ್ಲೆದಿ ಕುದುರುದ ಸಿರಿ ಕುದುರುದ ಸಿರಿ.
ಅರುಣ, ಇನ್ನು ಪೊರ್ಲತ್ತು ನಿನ್ನ ನಡಕೆಗೆ ಉರ್ಲು. ಅರುಣ, ಆನಿದಿನ ತಾಂಕನದ ಅಮ್ಮೆ ಶುಂಭಾಸುರನು ಕದಂಬವನುಟು ಕೆರಿನ ಸಿರಿದೇವಿ ಕೌಶಿಕೆ ಯಾನೆ ಯಾನೆ ಯಾನೆ.
ನೆಂಪುಂಡು ನೆಂಪುಂಡು. ಬಲ ಎರಡ ತೋಜಾಲ ನಿನ್ನ ಚಾತುರ್ಪುನು. ಏ ರಣಮಾರಿ ಬಲ ಬಲ ನಿನ್ನ ರಕ್ತೇಶ್ವರಿನ ರೂಪನು ಬಲ ತೋಜಾಲ. ಈ ಅರುಣಾಸುರ ಈ ಅರುಣಾಸುರ ತಂಕ ಏತುದು ತುಯರೆ ಶಾಂಭವಿಯಾದ ಬಲ. ಓ ಮಾರಿ ಕಲ್ಲ ಮಾಡದ ಉಲಾಯಿ ದೆಂಗಿಯಾದ ದೆಂಗದ ಕುಲದತ್ತ ಪುಡಾಯ ಪುಡಾಯ ನಿನ್ನನ್ನು ಕೆರುವೆ ಬಲ.
ಆಂಡಲ ಬಿರ್ಸಾದಿಗೆ ನಿಕ್ಕಂದ ತೋಜಾವು ನಿನ್ನ ರಣರಾಪು. ಅರುಣ
ಉಳ್ಳಾಲ್ದಿನ ಅವತಾರ ಮಹಾ ಅವತಾರ, ಅಪ್ಪ ಉಳ್ಳಾಲ್ದಿನ ಅವತಾರ ನಾನ ಅವತಾರ. ಕುದುರುದ ಪಾದೆದ ನಡುಟು ಉದಿತೀನ ಆಜಿಕಾರುದ ವಜ್ರದುಂಬಿದ. ಕುದುರುದ ಪಾದೆದ ನಡುಟು ಉದಿತೀನ ಆಜಿಕಾರುದ ವಜ್ರದುಂಬಿದ. ಕಾರ್ಣಿಕ ಮೆರೆತಿ ಕುದುರುದ ಸಿರಿನ ದುಂಬಿದವತಾರ. ಕಾರ್ಣಿಕ ಮೆರೆತಿ ಕುದುರುದ ಸಿರಿನ ದುಂಬಿದವತಾರ. ದುರ್ಗೆನವತಾರ ಭ್ರಾಮರೀ.
ಅಪ್ಪೆ ಉಳ್ಳಾಲ್ತಿ ತುಂಬಿದ ಉರುವಾದ ಬತ್ತ ಅರುಣಾಸುರನು ಕೆಡಗಾಯ ಲೋಕಡೊರ್ಮೆ ಧರ್ಮನು ನಿಲೆಮಲ್ತ ತಾಯ್ಕಪ್ಪೆ ತಾಯಪ್ಪೆ ಈ ಉಗ್ರ ರೂಪ ನಿಲಾಲಪ್ಪೆ ನಿಲಾಲ. ಅರುಣ ಸೈತಿ ಬೊಕ್ಕಲ ನಿನ್ನ ಕೋಪ ತಂಡಾತಿಜ. ಆ ತುಂಬಿದ ಉರುಟು ಅರುಣಾಸುರನ ಕೆಡಗಾಯಿನ ಅಪ್ಪನ ಕೋಪ ತಾಪನು ದೆಂಗಾಯರೆ ಕಲ್ಪ ವೃಕ್ಷದ ಫಲಬೋಡು. ತುಂಬಿದ ಗುಂಪುನು ಉಂತಾಯರೆ ಕಮ್ಮೆನದ ಮಲ್ಲಿಗೆದ ಪುಷ್ಪ ಬೋಡು.
ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ.
ಜಾಬಾಲಿ.
ಅಪ್ಪೆ ಉಳ್ಳಾಲ್ತಿ.
ಉಗ್ರರೂಪಡು ದುನಿಪುನ ವಜ್ರದುಂಬಿದ ವರದಾನ ಬತ್ತಿನ ಎನ್ನ ತಾಪವು ಬೊಂಡಾಭಿಷೇಕಗಳು ತನು ಕೊರಿಯರು. ಮಲ್ಲಿಗೆ ಪುರ್ಪದ ಸೇವೆಲ ಸ್ವೀಕಾರ ಮಲ್ತೊಂಡೆ. ಗಾಯತ್ರಿ ದೇವಿನ ಬೆರಿತಾರ್ಗು ಬತ್ತಿನ ಅರುಣಾಸುರಗು ಬ್ರಹ್ಮನ ವರಬಲಕು ಕುಂದೇಲು ಬರಂದಿಲೆಕ ವಜ್ರದುಂಬಿದ ವರಟು ಬತ್ತದ ಕೆರಿಯೆ. ಕುದುರದ ಸಿರಿಯಾದ ಮೆನ್ಕಿನ ಯಾನು ಕಲ್ಚಿಗದ ನುವೆ ಕುದುರುಡು ಜಲದುರ್ಗಿಯಾದ ಸಿರದುರ್ಗಿಯಾದ ವನದುರ್ಗಿಯಾದ ಮೆರೆಪೆ. ನಂದಿನಿ ಸುದಿನರುಟು ಲಿಂಗರೂಪಡು ಉದಿತು ಬತ್ತದು ಭ್ರಮರಾಂಬಿಕೆಯಾದ ಎನ್ನ ಕಲೆಕಾಣಿಕರು ತೋಜಾವೆ.
ತುಂಬಿದ ಒರಟು ಅರುಣಾಸುರನ ಕೆಡಗಾಯಿನ ಅಪ್ಪನ ಉಗ್ರ ಭ್ರಾಮರಿ ರೂಪ ತಾಪನು ದೆಂಗಾಯರೆ ಬೊಂಡಾಭಿಷೇಕದ ಒಟ್ಟಿಗೆ ಕಮ್ಮೆನದ ಮಲ್ಲಿಗೆದ ಪುರ್ಪ ಅಪ್ಪನ ಸಿರಿಮುಡಿ ಸೇರ್ದಾಂಡು. ಐರ್ದಾವರನೆ ಕಟೀಲ್ದಪ್ಪೆ ಭ್ರಾಮರಿಗೆ ಬೊಂಡಾಭಿಷೇಕ, ಮಲ್ಲಿಗೆದ ಭೂತ ಪೂಜೆ ಅತ್ತಿಪಿರ್ತಿದ ಮಹಾಮಲ್ಲ ಸೇವೆ. ಬಲೆ ಅಪ್ಪೆ ಮಲ್ಲಿಗೆದ ಐತೊಡು ಸಿರಿ ಸಿಂಗಾರೊಡು ಕುಲ್ದಿನ ಪೊರ್ಲುನು ಕಣ್ಣ ನಿಲ್ಕೆ ತೂಲೆ.
ಇರೆಗು ಪೂತ ಪೂಜೆ ಅವ್ವೆ ಮಲ್ಲ ಪೂಜೆ, ಇರೆಗು ಪೂತ ಪೂಜೆ ಅವ್ವೆ ಮಲ್ಲ ಪೂಜೆ. ಬೊಂಡದ ಅಭಿಷೇಕ ಇರೆನ ಪ್ರೀತಿದ ಸಿರಿ ಪರಕೆ, ಇರೆಗು ಪೂತ ಪೂಜೆ ಅವ್ವೆ ಮಲ್ಲ ಪೂಜೆ.
ಈ ಸ್ತಬ್ಧ ಚಿತ್ರದ ನಿರ್ಮಾಣ ನಿರ್ವಹಣೆ ವರ್ಣ ಆರ್ಟ್ಸ್ ಕಲ್ಲಡ್ಕ.
ತಾಮರೆ ಪೀಠೊಡು ಕತ್ತೆನೆ ತುತ್ತುದು ಬಂಗಾರ ಪುತ್ತುಡು ಸಿಂಗ.